ಸಾವುಕಾರ್ರೆ, ಬಿತ್ತನೆ ಬೀಜ ತಗೊಳ್ಳಕ್ಕೆ ಸ್ವಲ್ಪ ಕಾಸು ಬೇಕಿತ್ತು. ಸಾಲ ಅಂತ ಕೊಟ್ರೆ ಪುಣ್ಯ ಬರುತ್ತೆ. ಆದಷ್ಟು ಬೇಗ ತೀರ್ಸ್ಬಿಡ್ತೀನಿ.
<laughs> ನಿಮ್ಮಂಥವ್ರಿಗೆ ಸಹಾಯ ಮಾಡಕ್ಕಂತಾನೆ ನಾನಿರೋದು. ತಗೋ. ಆದ್ರೆ ಒಂದು ವಿಷಯ ನೆನಪಲ್ಲಿರ್ಲಿ, ಸರಿಯಾದ ಸಮಯಕ್ಕೆ ಸಾಲ ತೀರಿಸ್ಲಿಲ್ಲ ಅಂದ್ರೆ ನಾನು ಮನುಷ್ಯನೇ ಆಗಿರಲ್ಲ.
ಆಯ್ತು ಆಯ್ತು ಸಾವುಕಾರ್ರೆ.
ಆಕಾಶ ಭೂಮಿಯ ಮಡಿಲಲ್ಲಿ ಬೆಳೆದಂತ ಮುದ್ದಾದ ಮಗುವೇನೇ ಈ ಪ್ರೀತಿ. ಎಲ್ಲಾರ ಹೃದಯದಲ್ಲಿ ಅರಳುತ್ತಾ ನಲಿಯುತ್ತ ತಂಪೆರೆವ ತಂಗಾಳಿ ಈ ಪ್ರೀತಿ. ಇದು ಎಲೆ ಎಲೆಯಲ್ಲೂ ನೆಲೆಸಿರೋ ಹಸಿರು, ಎದೆ ಎದೆಯಲ್ಲೂ ಕಲೆತಿರೋ ಉಸಿರು, ಮನಗಳ ನಡುವಿನ ಸೇತುವೆ ಈ ಪ್ರೀತಿ. ಪ್ರೀತಿಯ ಭಾವಗಳೇನೆ ಭೂಮಿಯ ಮೇಲಿನ ಬಣ್ಣಗಳು, ಪ್ರೀತಿನೇ ಇಲ್ಲದೆ ಹೋದರೆ ಬಣ್ಣಗಳೆಲ್ಲುಂಟು? ಪ್ರೀತಿಯ ರೂಪವೇ ತಾನೇ ಎಲ್ಲೆಡೆ ಚೆಲ್ಲಿರೋ ಚೆಲುವುಗಳು, ಪ್ರೀತಿನೇ ಇಲ್ಲದೆ ಹೋದರೆ ಚೆಲುವಿನ್ನೆಲ್ಲುಂಟು?
ಏ ಗೋಪಾಲ, ಸಾಲ ತಗೊಳ್ಳೋದಿಕ್ಕಾಗತ್ತೆ, ತೀರ್ಸೋದಿಕ್ಕಾಗಲ್ವೇನೋ? ಇಷ್ಟು ದಿನ ಆಯ್ತು, ಬಡ್ಡಿನೂ ಇಲ್ಲ ಅಸಲು ಇಲ್ಲ.
ಸಾವುಕಾರ್ರೆ, ಈ ವರ್ಷ ಮಳೆ ಇಲ್ಲ, ಅದಕ್ಕೆ ಬೆಳೆನೂ ಇಲ್ಲ. ಮಳೆ ಬರುತ್ತೆ ಸಾವುಕಾರ್ರೆ, ಬೆಳೆನೂ ಬರುತ್ತೆ. ಆದಷ್ಟು ಬೇಗ ನಿಮ್ ಸಾಲ ತೀರಿಸ್ಬಿಡ್ತೀನಿ.
ಮಳೆ ಬಂದಂಗೆ ನೀನು ಸಾಲ ತೀರಿಸ್ದಂಗೆ. ಸಾಲ ತಗೊಳ್ಳೋವಾಗಿರೋ ಕಾಳಜಿ ನಿನಗೆ ತೀರ್ಸೋವಾಗಿರಲ್ಲ. ನಿನಗೆ ಆಸ್ತಿ ವಜಾ ಮಾಡ್ಕೊಂಡ್ರೇನೆ ಬುದ್ಧಿ ಬರೋದು ಬಡ್ಡಿ ಮಗನೇ.
ಬೇಡ ಸಾವುಕಾರ್ರೆ, ಹಂಗ್ ಮಾಡಬೇಡಿ. ನಂಗೆ ಜೀವನಕ್ಕೆ ಜೀವಕ್ಕೆ ಅಂತ ಆಧಾರವಾಗಿರೋದು ಇದು ಒಂದೇ ಭೂಮಿ. ಅದನ್ನ ಮಾತ್ರ ಕಿತ್ಕೋಬೇಡಿ ಸಾವುಕಾರ್ರೆ, ಕಿತ್ಕೋಬೇಡಿ.
ಉತ್ತು ಬಿತ್ತು ರೈತ ನೀನು, ದೇಶ ಸಲಹು ತಂದೆ ನೀನು. ಉತ್ತು ಬಿತ್ತು ರೈತ ನೀನು, ದೇಶ ಸಲಹು ತಂದೆ ನೀನು. ಹೇ ಅನ್ನದಾತನೇ, ಬೆವರ ಸುರಿಸಿ ದುಡಿವೆ ನೀನು, ರಕ್ತ ಬಸಿದು ಮಡಿವೆ ನೀನು, ಓ ದೇಶ ಶಕ್ತನೇ. ನಿನಗೋಳ ಕೇಳೋರ್ಯಾರು, ನಿನ ನೋವ ನೀಗೋರ್ಯಾರು? ಓ ಶಿವನೇ ಧನಿ ಕೇಳದೆ, ಓ ಹರಿಯೇ ದಯಬಾರದೆ. ಬೇಡ ಮರು ಜನ್ಮ, ರೈತನಾಗೋ ಕರ್ಮ, ಸಾಕಿ ಮಣ್ಣಿನ ಋಣ, ಸಾಕಿ ಮಣ್ಣಿನ ಋಣ.
ನಮ್ಮಂಥವ್ರಿಗೆ ಮಳೆನೇ ಆಧಾರ. ಮಳೆ ಇಲ್ಲ ಅಂದ್ರೆ ನಾವು ಭೂಮಿಗೆ ಭಾರ. ಭೂಮಿ ನಂಬಿ ಆಕಾಶ ನೋಡ್ತಾ ಬದುಕೋ ನಾವು ಮಳೆ ಬರ್ಲಿಲ್ಲ ಅಂದ್ರೆ ಮಣ್ಣು ಪಾಲಾಗಿ ಹೋಗ್ತೀವಿ. ಈಗ ಸಾವೇ ನನಗೆ ಗತಿ, ಸಾವೇ ನನಗೆ ಗತಿ. ಭೂತಾಯಿ ನಂಬಿ ಕೆಟ್ಟವ್ರು ಯಾರೂ ಇಲ್ಲ ಜಗತ್ತಲ್ಲಿ. ತನ್ನ ಒಕ್ಕಳ ಬಳ್ಳಿ ಕುಡುಗೋಲಿಟ್ರೂ ನಗ್ತಾ ಇರ್ತಾಳೆ. ಒಂದು ನೆಲ್ಲ ಚೆಲ್ಲಿದ್ರೆ ರಾಶಿ ರಾಶಿ ಕೊಡ್ತಾಳೆ, ಇಡೀ ದೇಶನೇ ಕಾಯ್ತಾಳೆ.